ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೆ ನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಇದನ್ನ ಪ್ರಶ್ನೆ ಮಾಡ್ಬೇಕು. ನಾನು ಕಾಂಗ್ರೆಸ್ಸಿಗನಾಗಿ ಯಾಕೆ ಕೇಳ್ತೀನಿ? ಈ ದೇಶದ ಪ್ರಜೆಯಾಗಿ ಕೇಳತಕ್ಕಂತ ಹಕ್ಕು. ನೀವೆಲ್ಲರೂ ಕೇಳಬೇಕು. ಕೇಳಿದ್ರೆ ಕಲಿಬೇಕು ನಾವು. ಇಲ್ಲ ಒಂದು ಯಾವ ಕಾಂಗ್ರೆಸ್ನವರು ನಮ್ಮ ಮಾತು ಕೇಳಲ್ಲ, ಜನತಾದಳದವರು ಕೇಳಲ್ಲ, ಬಿಜೆಪಿ ಅವ್ರು ಮೊದ್ಲೇ ಕೇಳಲ್ಲ. ನಾವು ಪ್ರಶ್ನೆ ಮಾಡೋದನ್ನ ಎಲ್ಲಿವರೆಗೂ ಕಲಿಯೋದಿಲ್ಲ, ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆಯಾಗಿ ವೋಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗೋದಿಲ್ಲ. ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ, ಇನ್ನೇನು 20 ದಿವಸಕ್ಕೆ ಎಲೆಕ್ಷನ್, 15 ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. 100 ರೂಪಾಯಿ ಕಮ್ಮಿ ಅನ್ನೋದಕ್ಕೆ ಖುಷಿ. ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೆ ನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಇದನ್ನ ಪ್ರಶ್ನೆ ಮಾಡ್ಬೇಕು. ನಾನು ಕಾಂಗ್ರೆಸ್ಸಿಗನಾಗಿ ಯಾಕೆ ಕೇಳ್ತೀನಿ? ಈ ದೇಶದ ಪ್ರಜೆಯಾಗಿ ಕೇಳತಕ್ಕಂತ ಹಕ್ಕು. ನೀವೆಲ್ಲರೂ ಕೇಳಬೇಕು. ಕೇಳಿದ್ರೆ ಕಲಿಬೇಕು ನಾವು. ಇಲ್ಲ ಒಂದು ಯಾವ ಕಾಂಗ್ರೆಸ್ನವರು ನಮ್ಮ ಮಾತು ಕೇಳಲ್ಲ, ಜನತಾದಳದವರು ಕೇಳಲ್ಲ, ಬಿಜೆಪಿ ಅವ್ರು ಮೊದ್ಲೇ ಕೇಳಲ್ಲ. ನಾವು ಪ್ರಶ್ನೆ ಮಾಡೋದನ್ನ ಎಲ್ಲಿವರೆಗೂ ಕಲಿಯೋದಿಲ್ಲ, ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆಯಾಗಿ ವೋಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗೋದಿಲ್ಲ. ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ, ಇನ್ನೇನು 20 ದಿವಸಕ್ಕೆ ಎಲೆಕ್ಷನ್, 15 ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. 100 ರೂಪಾಯಿ ಕಮ್ಮಿ ಅನ್ನೋದಕ್ಕೆ ಖುಷಿ.